ಪ್ರಲ್ಹಾದ್ ಜೋಶಿ ಅವರು ತಮಗೆ ಬೇಕಾದವರನ್ನ ತುಳಿಯುವ ಕೆಲಸ ಮಾಡುತ್ತಿದ್ದಾರೆ. ಹಿಟ್ಲರ್ ಕೂಡ ಜೋಶಿ ಅವರ ಬಳಿ ಟ್ರೈನಿಂಗ್ ಪಡೆಯಬೇಕಿತ್ತು ಎಂದು ಶಿರಹಟ್ಟಿಯ ಫಕೀರ್ ದಿಂಗಾಲೇಶ್ವರ ಸ್ವಾಮೀಜಿ ಜೋಶಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಮುಖಂಡ ರಜತ್ ಉಳ್ಳಾಗಡ್ಡಿಮಠ್ ಅವರ ಮಗಳ ತೊಟ್ಟಿಲು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಜೋಶಿ ನಮ್ಮ ಜನಾಂಗವನ್ನ ಒಡೆಯುವ ಷಡ್ಯಂತ್ರವನ್ನ ಮಾಡುತ್ತಿದ್ದಾರೆ. ಜೋಶಿ ಅವರ ಈ ಷಡ್ಯಂತ್ರದ ವಿರುದ್ಧವೇ ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವ ಅವಶ್ಯಕತೆ ಬಂದಿದೆ. ಜೋಶಿ ಸಾಕಷ್ಟು ಜನರಿಗೆ ಆಸೆ ತೋರಿಸಿ ತುಳಿದಿದ್ದಾರೆ ಎಂದರು. ಅಲ್ಲದೆ ಈ ಜಿಲ್ಲೆ ಹಾಗೂ ರಾಜ್ಯಕ್ಕೆ ಜೋಶಿ ಅವರ ಕೊಡುಗೆ ಏನೂ ಇಲ್ಲ. ದೊಡ್ಡವರ ಹೆಸರಿನಲ್ಲಿ ಜೋಶಿ ದುರಾಡಳಿತ ಮಾಡುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ರು. ಇದೇ ವೇಳೆ ಕಾಂಗ್ರೆಸ್ನಿಂದ ದಿಂಗಾಲೇಶ್ವರ ಸ್ವಾಮೀಜಿಗೆ ಬಾಹ್ಯ ಬೆಂಬಲ ಚರ್ಚೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಆ ಬಗ್ಗೆ ಚರ್ಚೆ ಮಾಡಿದಾಗ ನೋಡೋಣ. ನಾನು ನನ್ನ ನಿರ್ಧಾರದ ಮೂಲಕ ಕಾರ್ಯೋನ್ಮುಖನಾಗಿದ್ದೇನೆ.
ಸನ್ಮಾನ್ಯ ಜೋಶಿಯವರು ಹತಾಶರಾಗಿದ್ದಾರೆ. ಆ ಕಾರಣಕ್ಕಾಗಿ ಈಗ ನೀವೆಲ್ಲ ಗಮನಿಸ್ತಿರಬಹುದು, ಲಿಂಗಾಯತ ಸಮಾಜದ ನಾಯಕರು, ಲಿಂಗಾಯತೇತರ ನಾಯಕರು ರಾಜಕೀಯ ಅಧಪತನವನ್ನು ಹೊಂದುವಂಥ ಸಂದರ್ಭದಲ್ಲಿ ಒಬ್ಬ ಜೋಶಿಯಂತಹ ನಾಯಕರು ಯಾರೂ ಕೂಡ ಇವರಿಗೆ ಧ್ವನಿಯಾಗಿ ಮಾತಾಡಲಿಲ್ಲ. ಯಡಿಯೂರಪ್ಪನವ್ರನ್ನ ತಳಗಿಳಿಸುವಾಗ ಜೋಶಿ ಅವರು ಬಾಯಿ ಮುಚ್ಕೊಂಡು ಕುಂತಿದ್ರು, ಜಗದೀಶ್ ಶೆಟ್ಟರ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಸೌದಿಯವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಈಶ್ವರಪ್ಪನವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು. ಬಟ್ ಎಲ್ಲ ಸಮಾಜದ ನಾಯಕರನ್ನು ರಾಜಕೀಯವಾಗಿ ಅಧಪತನಗೊಳಿಸುವಾಗ ಇವರು ಎಂಜಾಯ್ ಮಾಡ್ತಿರ್ತಾರೆ. ಇವರಿಗೆ ದುಃಖ ಬಂತು ಅಂತಂದ್ರೆ ಎಲ್ಲ ಜಾತಿಯ ನಾಯಕರು ಇವ್ರ ಪರವಾಗಿ ಹೋರಾಟಕ್ಕೆ ನಿಲ್ಲಬೇಕು. ಅಂದರೆ ಎಲ್ಲ ಜಾತಿಯ ಜನಾಂಗವನ್ನು ಬಹಳ ವ್ಯವಸ್ಥಿತ ರೀತಿ ಒಳಗೆ ದುರುಪಯೋಗಪಡಿಸಿಕೊಳ್ಳುವುದರಲ್ಲಿ ಇವರು ನಿಸ್ಸೀಮರು. ಹಿಟ್ಲರ್ ತನಗೆ ಬೇಡದವ್ರನ್ನ ಅಷ್ಟೇ ತುಳಿತಿದ್ದ, ಆದರೆ ಇವರು ತನಗೆ ಬೇಕಾದವ್ರನ್ನು ತುಳಿತಾರಲ್ಲ, ಬಹುಶಃ ಇವ್ರಿಗೆ ಯಾರಿಗೆ ಹೋಲಿಸ್ಬೇಕು ಅನ್ನೋದು ಕಷ್ಟ ಆಗ್ತಾ ಇದೆ. ಆ ಹಿಟ್ಲರ್ ಇವ್ರ ಕೈಯಾಗ ಟ್ರೈನಿಂಗ್ ತೊಗೊಂಡು ಹೋಗ್ಬೇಕಾಗಿತ್ತು.
ಇನ್ನು ಜೋಶಿ ಅವರಿಂದಾಗಿ ಅನೇಕ ಹಿರಿಯ ನಾಯಕರು ಅನ್ಯಾಯಕ್ಕೊಳಗಾಗಿದ್ದಾರೆ ಎಂದು ಇದೇ ವೇಳೆ ಅವರ ಮೇಲೆ ಗಂಭೀರ ಆರೋಪವನ್ನ ಸಹ ಅವರು ಮಾಡಿದ್ರು. 9 Live News, Hubballi.